ಏನ್ ಪರಮೇಶಣ್ಣ, ಹ್ಞೂ ಭಾಳ ದಿವಸ ಆಯ್ತು ಅಂಗಡಿ ಕಡೆ ಬರಲೇ ಇಲ್ಲ. ಹಾಂ.
ಏ ಇಲ್ಲ, ಆ, ನಾನು ಊರಲ್ಲಿ ಇರಲಿಲ್ಲ. ಹಂಗಾಗಿ ಆ, ಅಜ್ಜಂಪುರದಲ್ಲಿ ಒಳ್ಳೆ ಅಡಿಕೆ ಸಸಿಗಳು ಸಿಗ್ತಾವಂತೆ. ಹ್ಮ್ ಅದಕ್ಕೆ ಆ, ತಾಂಬರಕ್ಕೆ ಅಂತ ಹೋಗಿದ್ನಪ್ಪ ಅತ್ಲಾಗೆ. ಹಂಗಾಗಿ ನಾನು ಎರಡು ದಿವಸ ಊರಲ್ಲಿ ಇರಲಿಲ್ಲ. ಹ್ಮ್.
ಓ, ಅಂತ ಇಂಥ ಅತ್ಲಾಗೆ ಅಡಿಕೆ ಕೂರ್ಸೋಣ ಅಂತ ಮ- ಅನ್ಕೊಂಡ್ರಿ ಹಂಗಿದ್ರೆ. ಹ್ಞೂ, ಒಳ್ಳೆ ಕಡೆಯಿಂದನೇ ತಂದೆ ಬಿಡತ್ಲಾಗೆ. ಹ್ಞೂ, ಅಡಿಕೆ ಸಸಿಗಳ್ನ ಹೆಂಗಣ್ಣ ರೇಟವು?
ಏ ಜಾಸ್ತಿ ಏನಿಲ್ಲ ಕಣಪ್ಪ. ಹ್ಞೂ, ಜೋಡಿ ಐವತ್ತು. ಹ್ಞೂ, ಒಂದು ಸಾವಿರ ಗಿಡಗಳು ತಂದೆ ಅತ್ಲಾಗೆ. ಹ್ಞೂ, ತಂದಿದ್ದೀನಿ. ಬೋರು ಬಿದ್ದೈತಲ್ಲ ಅತ್ಲಾಗೆ, ಪೈಪ್ ಲೈನ್ ಕೂರಿಸ್ಕೊಂಡಿನಿ ಅತ್ಲಾಗೆ. ಹ್ಞೂ, ಗುಂಡಿ ತಂದು ತೋರ್ಸೀನಿ. ನಾಳೆ ಕಿಲೋ ನಾಡಿದ್ದು ನೆಟ್ಟು ಬಿಡ್ತೀನಿ. ಹ್ಞೂ, ಹಿಂಗೆ ಮಾತಾಡ್ತಿದ್ರೆ ಟೀಗಿ ಕೊಡ್ತೀಯ ಉಮೇಶಣ್ಣ?
ಹ್ಞೂ, ಖಡಕ್ ಚಾಯ್. ಹ್ಞೂ, ಒಳ್ಳೆ ಸ್ಟ್ರಾಂಗ್ ಟೀ ಕೊಡ್ಲಾ, ಮಸಾಲ ಟೀ ಕೊಡ್ಲಾ? ಹ್ಞೂ, ಕೊಟ್ರೇಶಿ. ಹಾಂ, ನಿಮ್ಮ ಹಸು ಸಿಗ್ತದಪ್ಪ. ಹಸು ಸಿಕ್ಕಿ ಖುಷಿಯಿಂದ ಅತ್ಲಾಗ ಬರಲೇ ಇಲ್ಲಪ್ಪ ನೀನು. ಹ್ಞೂ, ಆವಾಗ ಆವಾಗ ಹಂಗು ಹಿಂಗು ಅಂತ ಬಂದೋಗ್ತಿದ್ದೆ. ಹಸು ಸಿಕ್ಮೇಲೆ ಬರಲೇ ಇಲ್ಲ ಅತ್ಲ ನೀನು. ಹ್ಞೂ.
ಅಯ್ಯ, ಹಸು ಹುಡ್ಕೋದು ನಂದೇ ನನಗಾಗಿತ್ತು. ಹ್ಞೂ, ಸ್ವಾಮಿ ದೊಡ್ಡನು ಬಯಲಾಂಜನೇಯ ಸ್ವಾಮಿ. ಹ್ಞೂ, ಅಲ್ಲಿಗೆ ಹೋಗಿ ಒಂದು ಎರಡೇ ದಿವಸಕ್ಕೆ ನನ್ನ ಹಸು ಆ, ಗೊತ್ತಾಗ್ಬಿಡ್ತತ್ಲಾಗೆ. ಹ್ಞೂ, ರೋಡ್ ಉದ್ದಕ್ಕೂ ನಡ್ಕೊಂತ ಹೋಗ್ತಿದಂತೆ. ಹ್ಞೂ, ಪುಟ್ರಂಗಜ್ಜಿ ಪರಮೇಶಣ್ಣ ಹುಡುಕಿ ನನಗೆ ಹೇಳಿದ್ರು. ಹಂಗಾಗಿ ಹೊಡ್ಕೊಂಬಂದೆ ಅತ್ಲಾಗೆ. ಹ್ಞೂ, ಬಯಲಾಂಜನೇಯ ಬಯಲಾಂಜನೇಯ ಸ್ವಾಮಿ ದೇವಿಂದ ಹಸುನ ಹೊಡ್ಕೊಂಬಂದು ಕಟ್ಟಾಕೊಂಡು ಹೆಂಗ ಜೀವನ ನಡೆಸ್ತೀವಿ ಅತ್ಲಾಗೆ. ಇಲ್ಲಾಂದ್ರೆ ಕಷ್ಟ ಆಗ್ಬಿಟ್ಟಿರೋದು. ಹ್ಞೂ, ಉಮೇಶಣ್ಣ ಹೋಟ್ಲದಾಗೆ ಸಿಕ್ಕಾಪಟ್ಟೆ ದಾನ್ಲಿ ಆಗ್ತೈತಲ್ಲ, ಏನದು? ಏ ಉಮೇಶಣ್ಣ, ಹೋಗೋಣ ಅತ್ಲಾಗೆ. ಹಾಂ, ಎರಡು ಸ್ಟ್ರಾಂಗ್ ಟೀ ಜೊತೆಗೆ ಇನ್ನೊಂದು ಸ್ಟ್ರಾಂಗ್ ಟೀ ತಾಂಬರೋಣ ಅತ್ಲಾಗೆ. ಪರಮೇಶಣ್ಣ ಜೊತೆಗೆ ಆ, ಕರಿಯಪ್ಪಣ್ಣರು ಬರ್ತಿದ್ರೆ ಅತ್ಲಾಗೆ. ಹ್ಞೂ, ಹಂಗೆ ಒಂದು ಬೀಡಿ ಬೆಂಕಿ ಪಣ್ಣ ತಾಂಬ ಅತ್ಲಾಗೆ. ಹ್ಞೂ. ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ. ಏನ್ ಪರಮೇಶಣ್ಣ, ಹ್ಞೂ, ಹೋಟ್ಲ್ ತಗ ಬಂದ್ಬಿಟ್ಟಿದ್ರೆ ಅತ್ಲಾಗೆ. ಹೆಂಗ ಬಿಡು ಮಾಡ್ಕೊಂಡು ನಮ್ ಕೊಟ್ರೇಶಿದ್ ಬೇರೆ ಕಳ್ದೋಗಿರೋ ಹಸು ಬೇರೆ ಸಿಗ್ಬಿಟ್ಟೈತೆ ಅತ್ಲಾಗೆ. ಅವ್ನ್ ಪಾರ್ಟಿ ಗಿರ್ಟಿ ಕೊಡಿಸ್ತಾನೆ ಅತ್ಲಾಗೆ. ಹ್ಞೂ, ನೋಡ್ರಿ.
ಓ, ಏನು ಕರಿಯಪ್ಪನವರು, ಹ್ಞೂ, ಭಾಳ ದೂರ ಬಂದ್ಬಿಡ್ರಿ ಅತ್ಲಾಗೆ. ಹ್ಞೂ, ಕುಕ್ರಿ, ಕುತ್ಕೊಳ್ರಿ ಕುತ್ಕೊಳ್ರಿ. ಹಾಂ, ನೀವು ಬ ನಮ್ಮ ಹೋಟ್ಲಿಗೆ ಬಂದಿದ್ದು ಕುಚೇಲನ ಮನೆಗೆ ಕೃಷ್ಣ ಬಂದಂಗಾಯ್ತು. ಹ್ಞೂ, ಬರ್ರಿ ಕರಿಯಪ್ಪನವ್ರೆ, ಕುತ್ಕೊಳ್ರಿ. ಹ್ಞೂ.
ಓಹೋ ಹೋ ಹೋ ಹೋ, ಏನ್ ಬೋರ್ಡ್ದಲ್ಲೇ ಉಮೇಶ್ ಅಣ್ಣವರು ಭಾಳ ನೈಸ್ ಮಾಡ್ತಿದ್ದೀರಾ. ನಿಮ್ ನೈಸು ಪೈಸು ಮಾತುಗಳೆಲ್ಲ ನನಗೆ ಬೇಡ. ಹಾ, ಅಚ್ಚುಕಟ್ಟಾಗಿ ಅಂಗಡಿ ಒಳಗೆ ಹೋಗ್ಬಿಟ್ಟು ಒಂದ್ ಕಟ್ ಬೀಡಿ, ಒಂದ್ ಬೆಂಕಿ ಪಣ್ಣ, ಹಂಗೆ ನಮ್ಮ ಹುಡುಗರು ಪರಮೇಶ್ ಕೊಟ್ರೇಶ್ ಇಬ್ರು ಬಂದ್ಬಿಟ್ಟಿದ್ದಾರೆ. ಹಾ, ಅವರಿಬ್ರಿಗೆ ಸ್ಟ್ರಾಂಗ್ ಟೀ ಮಾಡ್ಕೊಟ್ಬಿಡು, ನಂಗೊಂದು ಸ್ಟ್ರಾಂಗ್ ಟೀ ಕೊಟ್ಬಿಡು. ಹಾ, ನಡಿ ಒಳಿಕೆ. ಕರಿಯಪ್ಪರೇ, ಸುಮ್ಮನೆ ರೀ. ನೀವು ಒಳ್ಳೆ. ಹಾಂ, ಬರ್ರಿ ಇಲ್ಲಿ. ಉಮೇಶಣ್ಣ, ಅವ್ರ ದುಡ್ಡು ಅವ್ರ ಅಕೌಂಟಲ್ಲಿ ಏನು ಬೇಡ. ಹಾಂ, ನಮ್ಮ ಅಕೌಂಟಲ್ಲೇ ಕರಿಯಪ್ಪಣ್ಣವ್ರಿಗೆ ಒಂದು ಬೀಡಿ ಬೆಂಕಿ ಪಣ್ಣ ಕೊಡ್ರಿ. ಸ್ಟ್ರಾಂಗ್ ಟೀ ಅವರಿಗೊಂದು. ಹ್ಞೂ, ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕೊಡ್ರಿ ಅವರಿಗೆ. ಹ್ಞೂ, ಸಕ್ಕರೆ ಜಾಸ್ತಿ ಹಾಕೊಂಡು ಕುಡಿಯೋದಂದ್ರೆ ಅವ್ರಿಗೊಂಥರ ಇಷ್ಟ. ಹ್ಞೂ, ಕರಿಯಪ್ಪಣ್ಣ, ನಾವೇ ಕೊಡ್ತೀನಿ, ಬಾರಣ, ಕುತ್ಕೊಳ್ರಿ. ಹ್ಞೂ.
Thank you thank you so much Kotreshi. ಹಾಂ, ನಿನ್ನ ಹಸು ಕಳೆದೋಗಿರೋದಕ್ಕೂ ಕಳೆದೋಗಿದ್ದು ಮತ್ತೆ ವಾಪಸ್ ಸಿಕ್ಕಿದ್ದಕ್ಕೂ ಸಾರ್ಥಕ ಆಯಿತು. ಏಯ್ ಉಮೇಶ, ಏನೋ ಕಣ್ ಕಣ್ ಬಿಟ್ಕೊಂಡು ನೋಡ್ತಿದ್ಯಾ? ಹೋಗ ಒಳಗೆ. ಹಾಂ, ಸ್ಟ್ರಾಂಗ್ ಟೀ ಮಾಡ್ಕೊಂಬ. ಬರ್ಬೇಕಾದ್ರೆ ಬೀಡಿ ಬೆಂಕಿ ಪಟ್ಟ ತಾಂಬ. ಈಡಿಯಟ್, ಸುಮ್ಮನೆ ನಿಂತ್ಕೊಂಡು ನೋಡ್ತಾವನೆ ಮಕ ಮಕ ನೋಡ್ಕೊಂಡು.
ಎಲ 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 ಕರಿಯಪ್ಪರೇ, ಓ ಹೋ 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 ಹೋ, ಇವತ್ತೇನು ಭೂಮಿ ಮೇಲೆ ಪಾದ ನಿಲ್ಲಂಗಿಲ್ಲ. ಹ್ಞೂ, ತೇಲಾಡ್ತಿದಾರೆ ಅಲ್ಲೇ. ಹ್ಞೂ ಕರಿಯಪ್ಪರೇ, ಸ್ಟ್ರಾಂಗ್ ಟೀ ಮಾಡ್ಕೊಂಡ್ ಬರ್ತೀನಿ, ನೀವು ಒಂಚೂರು ಹಾಂ ಇಲ್ಲಿ ಕುತ್ಕೊಳ್ರಿ. ಹ್ಞೂ.
ಹಾಂ ಹಾಂ ಆಯ್ತು ಆಯ್ತು. ಹ್ಞೂ, ಒಳಗೆ ನಡಿ ನೀನು. ಹಾಂ, ನಾನು ಕುತ್ಕೊಳ್ಳೋ, ನನಗೆ ಗೊತ್ತೈತೆ. ಒಳಗಡೆ ಹೋಗಿ ಟೀ ಮಾಡ್ಕೊಂಬ. ಹ್ಞೂ. ಏನ್ ಕೊಟ್ರಿ? ಹಾ, ಹಸು ಬೇರೆ ಸಿಕ್ಕಿರೋ ಸಂತೋಷದಲ್ಲಿ ತೇಲಾಡ್ತಿದೆ ಅಂತೆ ಊರಲ್ಲೆಲ್ಲ. ಹಾ, ನಾವೆಲ್ಲ ಕಣ್ಣಿಗೆ ಬೀಳಿಲ್ವ ನಿನಗೆ? ಹಾ, ನೀನೇ ಅತ್ಲಾಗೆ ಬಯಲಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಅತ್ಲಾಗೆ. ಹಾ, ಅದಕ್ಕೆ ಕಾರಣ ನಮ್ಮಪ್ಪ ರಂಗಜ್ಜ. ಹ್ಞೂ, ಹಂಗಾಗಿ ನೀನು ನಮ್ಮ ಅಪ್ಪಂಗೆ ಕೊಡಿಸುವಂಥ ಪಾರ್ಟಿನ ನನಗೆ ಕೊಡಿಸ್ಲೇಬೇಕು. ಹ್ಞೂ. ಏ ಕರಿಯಣ್ಣ, ನಾನೇನು ಕೊಡಿಸಲ್ಲ ಅಂತ ಹೇಳಿದೇನಣ್ಣ. ಹಾಂ, ಈಗ ಸದ್ಯಕ್ಕೆ ಟೀ ಕುಡೀರಿ, ಬೀಡಿ ಬೆಂಕಿಪಟ್ಟಣ ತಗೊಳ್ರಿ. ಹ್ಞೂ, ಒಂದು ಕಟ್ ಬೀಡಿ ಒಂದು ಬೆಂಕಿಪಟ್ಟಣ ತಗೊಂಡು ಸೇದ್ರಿ. ಹಾಂ, ನಾನು ಎಲ್ಲಿಗಣ ಊರು ಬಿಟ್ಟಂದ್ರೆ ಹೋಗ್ತೀನಿ, ಒಂದಲ್ಲ ಒಂದು ದಿವಸ ಕೊಡ್ಸೇ ಕೊಡ್ತೀನಿ. ಹ್ಞೂ, ಅಲ್ಲಿವರೆಗೂ ಒಂಚೂರು ಹ್ಞೂ ನೀವು ಸಾಧಾರಣವಾಗಿರ್ಬೇಕು, ನಾನು ಕೊಡ್ಸೇ ಕೊಡ್ತೀನಿ. ಹ್ಞೂ. ಆಹಾ ಹಾ ಹಾ, Malnad ಮಗನೇ, ಹಸು ಸಿಕ್ತು ಅಂತ ಹೇಳ್ಬಿಟ್ಟು ಊರೆಲ್ಲ ಹುಡುಕ್ತೆ, ಇಂಥ ಜಾಗದಲ್ಲೇ ಹಸು ಸಿಗುತ್ತೆ ಅಂತೇಳಿ ನಮ್ಮಪ್ಪ ಐಡಿಯಾ ಕೊಟ್ಟಿದ್ರೆ, ನಮ್ಮ ಅಪ್ಪಂಗೂ ಏನು ಪಾರ್ಟಿ ಕೊಟ್ಟಿಲ್ಲ, ಹಾಂ, ಇನ್ನೊಬ್ರಿಗೂ ಪುಟ್ರಂಗಜ್ಜಿ ನಮ್ಮಮ್ಮ ಅವರಿಗೂ ಐಡಿಯಾ ಕೊಟ್ಟಿಲ್ಲ ನೀನು. ಹಾಂ, ಹಂಗೆ ಸುಮ್ಮನೆ ಇದೆಯಾ? ಐಡಿಯಾಗಳು ಮಾತ್ರ ತಗೊಂಡು ಹಸುನ ದಕ್ಕಿಸ್ಕೊಂಬಿಟ್ಟೆ. ಹಾಂ, ಅವೆಲ್ಲ ನಮ್ಮ ಹತ್ರ ನಡೆಯಲ್ಲಮ್ಮ. ಹಾಂ, ನಮ್ಮದು ಪಾರ್ಟಿ ಬಂದ್ಬಿಡ್ಬೇಕಷ್ಟೇ. ಹಾಂ, ಇಲ್ಲ ಅಂತಂದ್ರೆ ನಾವು ಕೇಳಿ ಪಡಿಬೇಕಾಗತ್ತೆ. ಹಾಂ ಕರಿಯಪ್ಪನವ್ರೆ, ಮಾತು ಅಂದ್ರೆ ಆಡೋದನ್ನ ನಿಮ್ಮಿಂದನೇ ಕಲ್ತ್ಕೊಬಿಟ್ರೆ. ನಿಮ್ದು ಬಾಯಿ ಅಂತಂದ್ರೆ ಬಾಯಿ, ಅಂತಿಂತ ಬಾಯಲ್ಲ. ಹಾಂ, ಎಲ್ಲ ಮೇಲಿನ ರೆಕಾರ್ಡ್ ಆಗಿ ಬಂದಿರುತ್ತೆ ಬಾಯಿ ಅಂತ ಮಾತುಗಳು ನಿಮ್ಮ ಬಾಯಲ್ಲಿ ರೆಕಾರ್ಡ್ ಆಗಕ್ಕೆ ಪುಣ್ಯ ಮಾಡಿದಾವೆ. ಹ್ಞೂ ಹ್ಞೂ ಕರಿಯಪ್ಪಣ್ಣ, ಹ್ಞೂ, ಏನು ಬೇಕು ಹೇಳ್ರಿ ಅತ್ಲಾಗೆ. ಹ್ಞೂ, ಮಾಡ್ತೀನಿ ವ್ಯವಸ್ಥೆನ. ಹ್ಞೂ, ಯಾವ ದಿನ ಬೇಕು ಅಂತ ಹೇಳ್ರಿ ಅತ್ಲಾಗೆ, ಅವತ್ತೇ ಮಾಡ್ತೀನಿ ಅತ್ಲಾಗೆ. ಹ್ಞೂ ನೋಡ, ಈಗ ನಾನು ಡ್ರಿಂಕ್ಸ್ ಮಾಡೋದೆಲ್ಲ ಬಿಟ್ಬಿಟ್ಟಿನಿ, ಓನ್ಲಿ ಸ್ಮೋಕ್. ಹ್ಞೂ, ಈ ಪಾನ್ ಪರ ಗುಟ್ಕ ಅವೆಲ್ಲ ಹಾಕೋದನ್ನು ಬಿಟ್ಬಿಟ್ಟಿದ್ದೀನಿ ನಾನು. ಹಾಂ, ನಾನು ಒಳ್ಳೆ ಬಿರಿಯಾನಿ ಊಟ ಮಾಡಬೇಕು ಅಷ್ಟೇ. ಹಾಂ, ಬಾವಚ್ಚಿ ಬಿರಿಯಾನಿನೇ ಊಟ ಮಾಡಬೇಕು. ನೀನು ಎಲ್ಲಾರ ಮಾಡಿಸು, ಮಾಡಿಸಿ ನನಗೆ ಕರೆದು ಬಾವಚ್ಚಿ ಬಿರಿಯಾನಿನ ತಿನ್ನಿಸ್ಬೇಕು ಅಷ್ಟೇ. ಹಾಂ, ಬಾವಚ್ಚಿ ಬಿರಿಯಾನಿ ನೆನ್ಪಿಟ್ಕೊಂಬಿಡು. ಯಾವತ್ತು ಅಂದರೆ ಹಾಂ, ಈ ಭಾನುವಾರದೊಳಗೆ ಆಗ್ಬೇಕು ಪಾರ್ಟಿ. ಹಾಂ, ಮತ್ತೇನಾದ್ರು ಲೇಟ್ ಆಯಿತು ಅಂತಂದರೆ ಈ ಪಾರ್ಟಿ ಕೊಡೋದ್ರ ಜೊತೆಗೆ ಈ ಪಾರ್ಟಿ ಲೆಸ್ ಮಾಡದೆ ಲೇಟ್ ಆಯಿತು ಅನ್ನೋ ಕಾರಣಕ್ಕೆ ಇನ್ನೊಂದು ಪಾರ್ಟಿ ಕೊಡ್ಬೇಕಾಗತ್ತೆ ನೋಡು. ಹಾಂ.
ಓಹೋ ಹೋ ಹೋ, Andhra Andhra style, Andhra style famous Bavachi ಬಿರಿಯಾನಿನಾ? ಹ್ಞೂ, ನಮ್ಮ ತಮಟೆ ರಂಗಣ್ಣ ಇದ್ದಾರಲ್ಲ, ಹ್ಞೂ, ಅವ್ರಿಗೆ ಹೇಳ್ತೀನಿ. ಹ್ಞೂ, ಒಳ್ಳೆ ಬಾವಚ್ಚಿ ಬಿರಿಯಾನಿನ ಅವರು ಚೆನ್ನಾಗಿ ಮಾಡ್ತಾರಂತೆ. ಹ್ಞೂ, ಮಾಡಿಸಿ ನಿನ್ನ ಬಾಯಿ ತಿನ್ನಿಸ್ತೀನಿ ನಾನೇ ಅತ್ಲಾಗೆ. ಹ್ಞೂ, ಹಿಂದೆ ಎಂದು ತಿಂದಿರಬಾರ್ದು, ಮುಂದೆ ಎಂದು ತಿನ್ನಕ್ಕಾಗಬಾರ್ದು, ಹಂಗೆ ತಿನ್ನಿಸ್ತೀನಿ. ಹ್ಞೂ ಕರಿಯಪ್ಪಣ್ಣ, ಹಂಗೆ ತಿನ್ನಿಸ್ತೀನಿ ಚೆನ್ನಾಗಿ. ಹ್ಞೂ. ಓ, ಹ್ಮ್, ಬರೀ ಹೇಳೋದಲ್ಲ, ಹ್ಞೂ, ಕಾರ್ಯರೂಪಕ್ಕೆ ತರ್ಬೇಕದ್ನ. ಹ್ಞೂ, ಈ ಥರ ಮಾತುಗಳನ್ನ ಭಾಳ ಕೇಳ್ಬಿಟ್ಟಿನಿ. ಹ್ಞೂ, ನನಗೆ ಯಾರು ಸಿಕ್ಕಿಲ್ಲ ಅಷ್ಟೇ. ಹ್ಞೂ, ಸಿಕ್ಕಿದ್ರೆ ಸಿಗ ತೋರಣ ಕಟ್ಬಿಡ್ತಿದ್ದೆ. ಏನು ಮಾಡೋದತ್ಲಾಗೆ, ಒಬ್ರು ಸಿಗಂಗಿಲ್ಲ ಅತ್ಲಾಗೆ. ಹ್ಞೂ, ನೀನು ಇವಾಗ ನಮಗೆ ಪಾರ್ಟಿ ಕೊಡ್ಲೇಬೇಕಾಗುತ್ತೆ ಅಷ್ಟೇ. ಹ್ಞೂ, ಭಾನುವಾರ ಇಟ್ಕೊಂಬಿಡೋಣ ಅತ್ಲಾಗೆ. ಭಾನುವಾರನೇ ಮಾಡಿಸು, ಭಾನುವಾರನೇ ಚೆನ್ನಾಗಿ ತಿಂದು ಬಿಡ್ತೀನಿ ಅತ್ಲಾಗೆ ನಾನು. ಹ್ಞೂ, ಕೊಟ್ರಿ ನಮ್ಮ ಅಣ್ಣಂಗೆ ಕೊಡಿಸ್ಬಿಡತ್ಲಾಗೆ, ಕರಿಯಪ್ಪಣ್ಣಂಗೆ ಒಂದು ಬಿರಿಯಾನಿ ಅಂತ ಕೊಡಿಸ್ಬಿಡತ್ಲಾಗೆ, ಬಾವಚ್ಚಿ ಬಿರಿಯಾನಿನ. ಹ್ಞೂ, ಇನ್ನೇನು, ಪುಟ್ಟಂಗಜ್ಜಿಗೂ ರಂಗಜ್ಜಿಗೂ ಏನು ಮಾಡೋಕ್ಕಾಗ್ಲಿಲ್ಲ ಅಲ್ಲ, ಕರಿಯಪ್ಪ ಅಣ್ಣಂಗೆ ಕೊಡ್ಸತ್ಲಾಗೆ. ಹ್ಞೂ, ಏನೋ ಬಿರಿಯಾನಿ, ಬಾವಚ್ಚಿ ಬಿರಿಯಾನಿ ಅಂತ ತುಂಬ ಆಸೆ ಪಡ್ತಿದ್ದಾರೆ, ಕೊಡಿಸ್ಬಿಡತ್ಲಾಗೆ. ಹ್ಞೂ, ಪಾರ್ಟಿನ.
ಸರ್ಕಣ ಆಯ್ತು ಬೇಡ, ಕೊಡಿಸ್ತೀನಿ. ಅದನ್ನೇ ಯಾಕೆ ಒತ್ತಿ ಒತ್ತಿ ಆ, ಕರಿಯಪ್ಪರ ಮುಂದೆ ಹೇಳ್ತಿದ್ಯಾ? ಕೊಡ್ಸೇ ಕೊಡಿಸ್ತೀನಿ ಬಿಡು. ಹ್ಞೂ.
ಕರಿಯಪ್ಪಣ್ಣ, ಆ, ಭಾನುವಾರ ಆ, ಮಧ್ಯಾಹ್ನ ಒಂದೂವರೆಗೆ ನಾನೇ ಫೋನ್ ಮಾಡ್ತೀನಿ ಅತ್ಲಾಗೆ, ಬಂದು ಚೆನ್ನಾಗಿ ಊಟ ಮಾಡ್ಬೇಕಣ್ಣ ನೀವು. ಹ್ಞೂ, ಸರಿ ಕಣಣ್ಣ, ಆಯಿತು. ಹ್ಞೂ, ಭಾನುವಾರ ಬಾವಚ್ಚಿ ಬಿರಿಯಾನಿ. ಹ್ಞೂ, ಸ್ಪಾಟ್ನ ನಾನು ಫಿಕ್ಸ್ ಮಾಡ್ತೀನಿ, ಬಿರಿಯಾನಿನ ನೀನು ತಾಂಬ. ಹ್ಞೂ, ತಪ್ಪಿದ್ರೆ ಇನ್ನೊಂದು ಬಿರಿಯಾನಿ ಆಗುತ್ತೆ ನೋಡು. ಹ್ಞೂ ಹ್ಞೂ, ಗೊತ್ತಾಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಂ, ಇನ್ನು ಯಾರು Malnad Maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಹಾಂ, ಹಂಗೆ ನನ್ನ ಜೊತೆಗೆ ಭಾನುವಾರ ಬಾವಚ್ಚಿ ಬಿರಿಯಾನಿ ತಿನ್ನೋಕ್ಕೆ ನೀವು ಬರಬೇಕು ಅಷ್ಟೇ. ಹಾಂ.